Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. Rajadhari ಟಿವಿನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಅದು ಒಂದು ಹೊಸ ಕ್ರಾಂತಿಯನ್ನೇ ಮಾಡುವಂತ ಒಂದು ಆಡಿಯೋ ನಮ್ಮಲ್ಲಿ ಕೇಳಿ ಬರ್ತಾ ಇದೆ. ಆ ಆಡಿಯೋ ಯಾರದು? ಹೌದು, ಆ ಆಡಿಯೋ ಇಡೀ ಚಲನಚಿತ್ರರಂಗದ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಸಂಬಂಧಪಟ್ಟಂತ ಆಡಿಯೋ. ಹಾಗಾದ್ರೆ ಆ ಆಡಿಯೋ ಯಾರ್ದು? ಯಾರ್ದು ಆ ಆಡಿಯೋ? ಏನಿದೆ ಆ ಆಡಿಯೋದಲ್ಲಿ? ಇತ್ತೀಚೆಗೆ ಬಿಡುಗಡೆಯಾದಂಥ ಚಿತ್ರ ಕುಲದಲ್ಲಿ ಕೀಳ್ಯಾವುದು ಚಿತ್ರದ ನಾಯಕ ಮನು ಮಡೇನೂರು. ಮನು ಮಡೇನೂರವರ ಒಂದು ವೈರಲ್ ಆಗಿರುವಂತ ಆಡಿಯೋ. ಸ್ನೇಹಿತರೆ, ಅದಕ್ಕೆ ಮೊದಲು ಈ ವಿಡಿಯೋ ಮಾಡೋಕ್ ಮೊದಲು ನಿಮ್ಗೆ ಒಂದು ಸ್ಪಷ್ಟೀಕರಣ ಕೊಡ್ತೀನಿ. ಆ ಆಡಿಯೋ ಅವ್ರದ್ದೇನ ನಮಗ್ ಗೊತ್ತಿಲ್ಲ, ಆ ಧ್ವನಿ ಅವ್ರದ್ದು ಅನ್ನೋದೇ ಅವ್ರದ್ದಲ್ವಾ ಅನ್ನೋದೇ ಇವತ್ತಿರುವಂತ ಗೊಂದಲ. ಆಗೊಂದು ವೇಳೆ ಆ ಆಡಿಯೋ, ಆ ಧ್ವನಿ ಸುರುಳಿ ಅದೇ ಮಡೆನೂರು ಮನುದೇ ಆಗಿದ್ರೆ ಅವರು ಆ ಧ್ವನಿ ಸುರುಳಿಯಲ್ಲಿ ಆ ಒಂದು ಆಡಿಯೋದಲ್ಲಿ ಏನ್ ಹೇಳಿದ್ದಾರೆ? ಬನ್ನಿ, ಆ ಆಡಿಯೋನ ನಿಮ್ಮೆದುರು ಕೇಳಿಸ್ತೀನಿ. ನೀವು ಅದನ್ನು ಕೇಳಿಕೊಂಡು ಕಣ್ ತುಂಬಿಕೊಂಡು ಮನಸ್ಸು ತುಂಬಿಕೊಳ್ಳಿ. ಇದೋ ಇಲ್ಲಿದೆ ನೋಡಿ ಅದರ ಆಡಿಯೋ.
shivarajkumar ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು. ಧ್ರುವ ಸರ್ 8 ವರ್ಷ, darshan ಸರ್, darshan ಸತ್ತೋದ, ಯಾರೋ ಮೊಬೈಲ್ ರೆಕಾರ್ಡ್ ಮಾಡಿ. darshan ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಮಾಡಲ್ಲ. ಅವ್ರು 3 ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕುಂತಿರೋ ಗಂಡುಗಲ್ಲಿರಿ ನಾನು. shivarajkumar ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು. ಧ್ರುವ ಸರ್ 8 ವರ್ಷ, darshan ಸರ್, darshan ಸತ್ತೋದ, ಯಾರೋ ಮೊಬೈಲ್ ರೆಕಾರ್ಡ್ ಮಾಡಿ. darshan ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಮಾಡಲ್ಲ. ಅವ್ರು 3 ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಕುಂತಿರೋ ಗಂಡುಗಲ್ಲಿರಿ ನಾನು.
ಕೇಳಿದ್ರಲ್ಲ ಸ್ನೇಹಿತರೆ, ಏನಿದೆ ಆಡಿಯೋದಲ್ಲಿ ಅಂತ <laughs> ನೋಡಿ. ನಾವು ಇಷ್ಟು ವರ್ಷಗಳ ಬಹುತೇಕ ಶತಮಾನವನ್ನ ಕಂಡಿರುವಂತ kannada ಚಲನಚಿತ್ರರಂಗ, ಇವತ್ತು kannada ಚಲನಚಿತ್ರ ರಂಗ ಸಾಗಿ ಬಂದ ಹಾದಿಯನ್ನು ನಾವು ನೋಡ್ತಾ ಇದ್ರೆ ಅನೇಕ ಹೆಸರಾಂತ ಧ್ರುವ ತಾರೆಗಳು, ಅದ್ಭುತವಾದಂತ ಕಲಾವಿದರನ್ನ ನಾವೆಲ್ಲ ಕಂಡಿದ್ದೀವಿ. ಅವ್ರು ಮಾಡಿರುವಂತಹ ನಟನೆ, ಆ ಒಂದು ಸಿನಿಮಾಗಳನ್ನ ನಾವೆಲ್ಲ ಬದುಕಿನಲ್ಲಿ ಆದರ್ಶವಾಗಿ ಹೊತ್ಕೊಂಡ್ ತಿರುಗಿದ್ದೀವಿ. ಅದಕ್ಕೆ ನಾನು ಆ ಕುಮಾರತ್ರಯರಾದಂಥ ಡಾಕ್ಟರ್ rajkumar ಮೇರು ನಟರು, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ಗಂಗಾಧರ್, ದೊಡ್ಡ ದೊಡ್ಡ ಪಟ್ಟಿನೇ ಆಗುತ್ತೆ. ಅವರೆಲ್ಲರೂ kannada ಚಲನಚಿತ್ರರಂಗದಲ್ಲಿ ಮೆರೆದು ವೈಭವವನ್ನು ಕಂಡವರು, ನಮ್ಮೆಲ್ಲರ ಹೃದಯದಲ್ಲಿ ಶಾಶ್ವತವಾದಂತಹ ಪದವಿಯನ್ನು ಪಡೆದವರು. ಅದೇ kannada ಚಲನಚಿತ್ರರಂಗದಲ್ಲಿ ಇವತ್ತು ಈ ಹೊಸ ಪೀಳಿಗೆ ನಡೆದು ಹೋಗ್ತಾ ಇದೆ. ಆದ್ರೆ ಅವತ್ತು ಆ ಒಂದು ಕಲಾವಿದರು ಹೇಳಿದಂಥದ್ದು, ನಡೆದಂಥದ್ದು ಇವತ್ತು ಮಣ್ಣುಪಾಲಾಗ್ತಾ ಇದೆ. ಏನಾಗಿದೆ ನಮ್ಮ kannada ಚಲನಚಿತ್ರರಂಗದಲ್ಲಿ? ಇವರು manu ಮಡೆನೂರವರು ಒಂದು ಸಣ್ಣ ಒಂದು ಕಾಮಿಡಿ ಕಿಲಾಡಿಯಿಂದ ಬಂದು ಇವತ್ತು ಕುಲದಲ್ಲಿ ಕೀಳ್ಯಾವುದು ಅನ್ನೋ ಒಂದು ನಾಯಕ ನಟನಾಗಿ ಆ ಚಲನಚಿತ್ರದಲ್ಲಿ ನಟಿಸಿದ್ದಾರೆ ಅಂದ್ರೆ ಅದು ನಿಜವೂ ಕೂಡ ನಾವು ಗೌರವಿಸಬೇಕು. ಡಾಕ್ಟರ್ rajkumar ಅವರು ಹೇಳ್ತಾ ಇದ್ರು, ಒಬ್ಬ ವ್ಯಕ್ತಿ ನಾಯಕನಾಗ್ತಾನೆ ಅಂತಂದ್ರೆ ಅದು ಅಷ್ಟು ಸುಲಭದ ವಿಷಯ ಅಲ್ಲ, ಬಹಳ ಪರಿಶ್ರಮ ಬೇಕು, ನಟನೆ ಕೌಶಲ್ಯ ಎಲ್ಲವೂ ಆತನಲ್ಲಿರಬೇಕು. ಇಡೀ ಚಿತ್ರದ ಕಥೆಯನ್ನ ತಾನು ಹೊತ್ಕೊಂಡು ಹೋಗ್ತಾನೆ, ಜನರಿಗೆ ತಾನು ಪ್ರಭಾವವನ್ನು ಬೀರ್ತಾನೆ, ಅಂತ ಒಂದು ಮಹಾಪಾತ್ರ ನಾಯಕನದು ಅಂತ. ಅದನ್ನ ಯಶಸ್ವಿಯಾಗಿ ನಿರ್ವಹಿಸಿದವರು ಡಾಕ್ಟರ್ rajkumar, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್, ಇವರೆಲ್ಲರೂ ಕೂಡ ಕುಲದಲ್ಲಿ ಕೀಳ್ಯಾವುದು ಚಿತ್ರದಲ್ಲಿ ಇತ್ತೀಚೆಗೆ ಬಿಡುಗಡೆ ಆಯಿತು. ಆ ಒಂದು ಚಿತ್ರಕ್ಕೇನೆ ನಾಯಕನಾದವನು ಈತ ಬೆಳೆದಿದ್ದು ಗ್ರಾಮೀಣ ಪ್ರತಿಭೆಯಾಗಿ, ಎಲ್ಲರೂ ಹಳ್ಳಿಯಿಂದಲೇ ಬಂದು ಪಟ್ಟಣ ಸೇರಿದವ್ರೆ, ಬದುಕಿಗಾಗಿ ಎಲ್ಲರೂ ಕಲೆಯನ್ನು ಆಶ್ರಯಿಸಿದವ್ರೆ. ಕಲಾ ಸರಸ್ವತಿ ಯಾರು ಕೈ ಬಿಟ್ಟಿದ್ದಿಲ್ಲ. ಆದ್ರೆ ಯಾವ ವ್ಯಕ್ತಿಗೆ ನಾನು ಅನ್ನೋ ಅಹಂಕಾರ ಬರುತ್ತೋ ಅವನ ಜ್ಞಾನ ಮಂಕಾಗತ್ತೆ, ಶಾರದೆ ಅವನಿಂದ ದೂರ ಸರಿತಾಳೆ ಅಂತ ನಾವು ಕೇಳಿದ್ವಿ. ಎಂತ ಮಾತುಗಳಿವು! ಆ manu ಮಡೆನೂರವರೇ, ನಾನು ನಿಮ್ಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಇದು ನಿಮಗೆ ಶೋಭೆ ತರೋದಂತಲ್ಲ. ನಿಮ್ಮ ವ್ಯಕ್ತಿತ್ವ ಹೇಗಿರ್ಬೇಕು ಅಂದ್ರೆ ಜನರನ್ನ ಸೆಳೆಯುವಂತ ವ್ಯಕ್ತಿತ್ವ ಆಗಿರ್ಬೇಕು. ಬಹಳ ಪರಿಶ್ರಮ ಪಟ್ಟಿದ್ದೀರಿ ಸಿನಿಮಾಗೆ, ನಿಮ್ಮ ಒಂದು ಡೆಡಿಕೇಶನ್ ಇದೆಯಲ್ಲ ಬಹಳ ಇದೆ, ಅರ್ಪಣೆ ಇದೆ, ತ್ಯಾಗ ಇದೆ, ಎಲ್ಲವನ್ನು ಒಪ್ಕೊಳ್ಳೋಣ. ಆದ್ರೆ ಈ ಒಂದು ಕೊಬ್ಬಿದ ಮಾತುಗಳಿದೆಯಲ್ಲ, ದುರಂಕಾರದ ಮಾತುಗಳು, shivarajkumar ಅವರು ತೀರೋಗ್ತಾರೆ, dhruvasarja ತೆರೆಮರೆಗೆ ಸರಿತಾರೆ, darshan ಸತ್ತೇ ಹೋದ್ರು. ಏನೇ ದುರಂಕಾರದ ಮಾತುಗಳು? ಈ ಮಾತುಗಳು ನಿಮ್ ಭೂಷಣನ?
ಇದೇನಾ ನೀವು ಕಲ್ತದ್ದು? ಅಲ್ರಿ, ನಮ್ಮ ಯಶಸ್ಸು, ನಮ್ಮ ಕೀರ್ತಿ, ನಮ್ಮ ಪದವಿ, ನಮ್ಮ ಭವಿಷ್ಯ ಇನ್ನೊಬ್ಬರ ಸಾವಿನಲ್ಲಿ, ಇನ್ನೊಬ್ಬರ ಸೋಲಿನಲ್ಲಿ, ಇನ್ನೊಬ್ಬರ ಹದಪತನದಲ್ಲಿ ಇದೆ ಅಂತ ನಾವು ಭಾವಿಸಿದ್ರೆ ನಮ್ಮಂತ ಮೂರ್ಖರು ಇನ್ನೊಬ್ರಿಲ್ಲ. ಅಷ್ಟಕ್ಕೂ ನೀವು ಮಾಡ್ತಾ ಇರೋದು ಚಲನಚಿತ್ರ, ನೋಡ್ಬೇಕಾಗಿರೋರು ಜನ. ಈ ಜನಗಳಿಗೆ ಮಾತನ್ನು ಕೇಳಿದ ಮೇಲೆ ನಿಮ್ಮನ್ನೆಲ್ಲ ನಿಲ್ಲಿಸ್ಬೋದು. ಡಾಕ್ಟರ್ rajkumar ಅವರಂತ ದೊಡ್ಡ ಮನೆಯ ಮಗನಾಗಿ shivarajkumar ಅವರು ಸತ್ತೇ ಹೋಗ್ತಾರೆ ಅಂದ್ರೆ ಯಾರು ಸಾವು ಸತ್ತಿಲ್ಲ? ಯಾರು ಸತ್ತಿಲ್ಲ ಸ್ವಾಮಿ? ದೊಡ್ಡ ದೊಡ್ಡ ನಟರು ಎಲ್ಲ ಮಣ್ಣು ಆಗಲೇಬೇಕಲ್ವಾ? ಮಹಾರಾಜರಂತ ರಾಜರೇ ಎಂಥವ್ರು ಕೂಡ ಸತ್ತು ಮಣ್ಣು ಸೇರ್ಲೇಬೇಕು. ಸಾವು ನಿಮಗ್ ಬರೋದಿಲ್ವಾ? ನಾವೆಲ್ಲ ಮನುಷ್ಯರು, ಸಾಯಲೇಬೇಕು, ಮತ್ತೊಬ್ಬರಿಗೆ ಜನ್ಮ ಕೊಡ್ಲೇಬೇಕು, ಇನ್ನೊಂದು ಹುಟ್ಟು ಸಿಗಲೇಬೇಕು ಮತ್ತೊಬ್ಬರಿಗೆ. ಹಾಗಂದ್ಬಿಟ್ಟು ಇನ್ನೊಬ್ಬರು ಸಾವಿನಲ್ಲಿ ನಾವು ನಮ್ಮ ಆರಂಭನ, ಇನ್ನೊಬ್ಬರ ಸೋಲ್ನಲ್ಲಿ ನಮ್ಮ ಸಂಭ್ರಮನ, ಇನ್ನೊಬ್ಬರ ನೋವಿನಲ್ಲಿ ನಾವು ಖುಷಿ ಪಡೋದಿದೆಯಲ್ಲ, ಇದು ತೀರಾ ಅಸಹ್ಯ. ಮನುಷ್ಯ ಈ ರೀತಿ ಬದುಕಬಾರದು. ಇದು ನಾಯಕ ನಟನೆ ಆಗಕ್ಕಲ್ಲ, ಕನಿಷ್ಠ ಮಾನವೀಯತೆನೂ ನಿಮ್ಗಿಲ್ಲ. ಒಂದು ವ್ಯಕ್ತಿಗೆ ಒಂದು ಅರ್ಹತೆ ಅಂತ ಇರುತ್ತೆ, ಮಾನವೀಯತೆ ಅವನ ಒಂದು ನಿಜವಾದ ಆಂತರ್ಯ ಆಗಿರಬೇಕು. ಮಾನವೀಯತೆಯನ್ನು ಮಿಗಿಲಾದ್ದು ನೀವು ಮಾತಾಡ್ಬಿಟ್ಟಿದ್ದೀರಾ. ಇದೇನು ಸುಮ್ಮನೆ ಆಗೋದಿಲ್ಲ ಇವತ್ತು. ಇದರಿಂದ ಕೆರಳಿರುವಂತ ಡಾಕ್ಟರ್ rajkumar ಅಭಿಮಾನಿಗಳು, darshan ಅಭಿಮಾನಿಗಳು, dhruvasarja ಇವರ ಅಭಿಮಾನಿಗಳೆಲ್ಲ ನಿಮ್ಮ ಮೇಲೆ ಪ್ರಕರಣಗಳನ್ನು ದಾಖಲಿಸಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. NR Ramesh ಅವರು ಒಂದು kannada ದ, karnataka ದ ಒಂದು ಪ್ರಜ್ಞೆ, ಅವರು ಚರಿತ್ರೆ ಬಗ್ಗೆ, ಇತಿಹಾಸದ ಬಗ್ಗೆ ತಿಳ್ಕೊಂಡಿರೋರು, ಡಾಕ್ಟರ್ ರಾಜ್ ಅಭಿಮಾನಿಗಳ ಸಂಘಟನೆಗಳ ಒಕ್ಕೂಟದ ಗೌರವಾಧ್ಯಕ್ಷರು. ಅವರು ಕೂಡ ಹೇಳಿದ್ದಾರೆ ಮಾಧ್ಯಮದಲ್ಲಿ, ನಾವು 100 ಪ್ರಕರಣಕ್ಕೂ ಹೆಚ್ಚು ಪ್ರಕರಣಗಳನ್ನ ಈ ಒಂದು ಆಡಿಯೋ ವಿರುದ್ಧವಾಗಿ, ಮಡೆನೂರು ಮನು ವಿರುದ್ಧವಾಗಿ ನಾವು ದಾಖಲಿಸ್ತೀವಿ ಅಂತ ಹೇಳಿ. ಎಲ್ರಿ, ಅಷ್ಟಕ್ಕೂ ನಿಮ್ಮ ಇತಿಹಾಸ ಏನು? ಒಂದು ಪ್ರಕರಣ ನಿಮ್ಮ ಜೀವನದಲ್ಲಿ ಬಂತು, ಎಂತ ಪ್ರಕರಣ ಅಂದ್ರೆ ಜೀವನದಲ್ಲಿ ಮಸಿ ಬಳ್ಕೊಡುವಂತ ಕೆಲಸ ಮಾಡಿದ್ದೀರ. ವಿವಾಹಿತರಾಗಿ ಮಗು ಇದ್ದು ಇನ್ನೊಬ್ಬರ ಜೊತೆ ಅವರನ್ನ ಏನೋ ಪ್ರೀತಿಸದಂತೆ, ಅವ್ರನ್ನ ಹೊಲ್ಸ್ಕೊಳ್ಳದಂತೆ, ಅತ್ಯಾಚಾರವಂತೆ, ತಾಲಿ ಕಟ್ಬಿಡದಂತೆ, ಹೆಂಡತಿ ಅಂದ್ಬಿಡದಂತೆ, ನಾನು ಹೇಳ್ದಾಗ ನೀನ್ ಕೇಳ್ತೀಯಂತೆ, ನೀನ್ ಹೇಳ್ದಾಗ ನಾನು ಮಾಡ್ತೀಯಂತೆ, ಟಮಾಟೆ ಹಣ್ಣು ತರ್ತೀನಿ ಅಂತೀರಿ. ಯಾರಿಗೆ ಟಮಾಟೆ ಹಣ್ಣು ತರ್ಬೇಕ್ರಿ ನೀವು? ಯಾರಿಗೆ ತರಕಾರಿ ತರ್ಬೇಕು ನೀವು? ಜೈಲಲ್ಲಿ ಮುದ್ದೆ ಮುರಿಬೇಕಾಗ್ತದೆ. ಈ ಆಡಿಯೋ ನಿಮ್ಮದೇ ಆಗಿದ್ರೆ, ಈ ಆಡಿಯೋ ನಿಮ್ಮದೇ ಆಗಿದ್ರೆ ಜನರ ಚೀಮಾರಿಗೆ ಸಿಗ್ತೀರಿ ನೀವು. ಪದೇ ಪದೇ ಹೇಳ್ತಾ ಇದ್ದೀನಿ, ಇನ್ನೊಬ್ಬ ನಟನನ್ನ ಸಾವನ್ನ ಬಯಸಿ, ಇನ್ನೊಬ್ಬ ನಟನ ಸೋಲನ್ನ ಬಯಸಿ, ಇನ್ನೊಬ್ಬ ನಟನ ಸರ್ವನಾಶವನ್ನು ಬಯಸಿ ನೀವು ಗೆಲ್ತೀನಿ ಅನ್ನೋ ಭ್ರಮೆಯಿಂದ ಹೊರಗಡೆ ಬರ್ಬೇಕು ನೀವು. ಇದು ನೀವಲ್ಲ, ಇವತ್ತು ಬೆಳೀತಾ ಇರುವಂತ ಎಲ್ಲ kannada ಚಲನಚಿತ್ರರಂಗದ ಎಲ್ಲ ನಾಯಕ ನಟರು ಕೂಡ ಎಚ್ಚೆತ್ಕೊಳ್ಬೇಕು. ಯಕಚಿತ್ ಒಂದು ಚಿತ್ರದಲ್ಲಿ, ಒಂದೇ ಒಂದು ಚಿತ್ರದಲ್ಲಿ ನಾಯಕನಾಗ್ಬಿಟ್ರಲ್ಲ ನೀವು. ಹಾಗಾದ್ರೆ 200 ಸಿನಿಮಾಗಳಲ್ಲಿ ನಾಯಕರಾದ್ರು, ಜೀವನ ಪೂರ್ತಿ ನಾಯಕರಾಗಿದ್ರಲ್ಲ ನಮ್ಮ ಡಾಕ್ಟರ್ rajkumar.
ಅವ್ರ ಕಾಲಿನ ಧೂಳಿಗಾದ್ರೂ ನಾವು ಸಮವೇ. ಎಷ್ಟು ಒಳ್ಳೆ ಅದ್ಭುತವಾದ ಆದರ್ಶಗಳನ್ನು ಕೊಟ್ಟರು, ಕನ್ನಡಕ್ಕೊಂದು ಪರಂಪರೆ ಹಾಕಿದ್ರು. ಅವರಂತ ನಾಯಕರಾಗ್ರಿ. ವಿಷ್ಣುವರ್ಧನ್, ಸಾಹಸ ಸಿಂಹ ವಿಷ್ಣುವರ್ಧನ್, ಎಷ್ಟು ಅವರ ಒಂದೊಂದು ಚಿತ್ರಗಳು ಕೂಡ ನಮಗೆ ಅದ್ಭುತವಾದಂಥ ಅನುಭವವನ್ನು ಕೊಡುತ್ತೆ. ಅಂಬರೀಷ್ ನಮ್ಗೆಲ್ಲ ಒಂದು ಶಕ್ತಿಯನ್ನು ತುಂಬುತ್ತೆ. ಅವರ ಆದರ್ಶಗಳನ್ನು ಕಲೀರಿ ನೀವು. ಅವನ್ನೆಲ್ಲ ಬಿಟ್ಟುಬಿಟ್ಟು ನೀವು ಯಾರನ್ನ ನೀವು ಪಾಲಿಸ್ತಾ ಇದ್ದೀರಿ? ಛೀ, ನಾಚಿಕೆ ಆಗ್ಬೇಕು ನಿಮಗೆ, ಧಿಕ್ಕಾರ ನಿಮಗೆ. ಕನ್ನಡದ ನಮ್ಮ ವೀಕ್ಷಕರು ಮಾತ್ರ ಅಲ್ಲ, ಕನ್ನಡದ ಅಭಿಮಾನಿಗಳ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ಈ ಧ್ವನಿ ನಿಮ್ಮದೇ ಆಗಿದ್ರೆ ನಿಮ್ಗೆ ಖಂಡಿತ ಧಿಕ್ಕಾರ ಇರ್ಲಿ. ನಿಮ್ಮ ಸಿನಿಮಾ ಮೇಲೆ ಹೇಳೋದಿಲ್ಲ, ನೀವು ಮೂಲೆ ಗುಂಪಾಗ್ತೀರಿ. ಇದು ಆತ್ಮಗಳು, ಈ ಕನ್ನಡಕ್ಕೋಗಿ ಮಿಡಿದ ಆತ್ಮಗಳನ್ನ ನೀವು ಅವಮಾನ ಮಾಡ್ತಾ ಇದ್ದೀರಿ. ಕನ್ನಡಕ್ಕೋಗಿ ಸೇವೆ ಸಲ್ಲಿಸಿದಂತವ್ರನ್ನ ನೀವು ಕಾಲಲ್ಲಿ ತುಳಿತಾ ಇದ್ದೀರಿ. ನಿಮ್ಗೆ ಇದು ಶ್ರೇಯಸ್ಸಲ್ಲ, ನಿಮ್ಗೆ ಒಳ್ಳೇದು ಆಗೋದಿಲ್ಲ. ಇದು ನನ್ನ ಶಾಪ ಅಲ್ಲ, ಈ ಜನರು ನೋಡ್ತಾ ಇದ್ದಾರೆ ಇದನ್ನ. ಈ ಆಟಗಳು ನಡೆಯೋದಿಲ್ಲ, ಇದು ಒಳ್ಳೇದು ಅಲ್ಲ. ಇನ್ನಾದ್ರೂ ಇನ್ ಮುಂದೆ ಬರೋ ಕಲಾವಿದರು ಇದನ್ನ ಮಾದರಿಯಾಗಿ ತಗೊಂಡು ಹಿಂಗಾಗಬಾರ್ದು ಅನ್ನೋ ತರ ನಡ್ಕೊಳ್ಬೇಕು ಅನ್ನೋದನ್ನ ನಾ ಎಚ್ಚರಿಕೆಯಿಂದ ಹೇಳ್ತಾ, ನಾವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ನಾವು ಇಂಥ ನಾಯಕರನ್ನ ಒಂದ್ ಕಾಲದಲ್ಲಿ rajkumar ನಮ್ಮಲ್ಲಿ ಅಭಿಮಾನಿಗಳಲ್ಲಿ ದೇವರನ್ನ ಕಂಡ್ರು, ನಾವು ಅವರಲ್ಲಿ ಅಣ್ಣವ್ರನ್ನ ಕಂಡ್ವಿ. ಆದ್ರೆ ಇಂಥವ್ರು, ಇಂಥ ಧೂರ್ತರು ನಮ್ಮನ್ನ ಇನ್ಯಾವ ಮಟ್ಟಕ್ಕೆ ನೋಡ್ಬೋದು ಹೇಳಿ? ನಾಯಕ ನಟರನ್ನೇ ಸಾವು ಬಯಸುವಂತವ್ರು ಇವರು, ಸೋಲ್ ಬಯಸುವಂತವ್ರು ಇವರು, ಸರ್ವನಾಶ ಬಯಸೋ ಇವರು ನಮ್ಮನ್ನ ಅವ್ರ ಮನೆ ಚಪ್ಪಲಿ ಮಾಡ್ಕೊಂಡ್ಬಿಡ್ತಾರೆ. ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಬೇಕು ನಾವು ಕೂಡ. ಯಾರ್ಯಾರನ್ನ ನಾವು ಗೌರವಿಸ್ಬೇಕು. ಅವರು ಒಟ್ಟಾರೆ kannada ಚಲನಚಿತ್ರರಂಗಕ್ಕೆ ಇವರೆಲ್ಲ ಬರಬಾರ್ದಾಗಿತ್ತೇನೋ ಅನ್ನೋಷ್ಟು ಬೇಸರ ಆಗ್ತಾ ಇದೆ. ಇವರು ಶ್ರಮ, ಸಾಹಸ, ಶಕ್ತಿ, ಇವರ ಪರಿಶ್ರಮ ಇವರನ್ನು ಗುರುತಿಸ್ಬೇಕು ಅಂತಿದ್ರೆ ಆ ಅಹಂಕಾರಗಳನ್ನು ಬಿಡಬೇಕು. ಈ ಅಹಂಕಾರ ದ್ವೇಷಗಳಿಂದ ಮನುಷ್ಯ ಕೆಟ್ಟೋಗ್ತಾನೆ, ಸಮಾಜ ಸಮುದಾಯ ಕೆಟ್ಟೋಗುತ್ತೆ. ಒಟ್ಟಾರೆ ಇಡೀ ಪ್ರಕರಣದಲ್ಲಿ ಜನರು ಗಮನಿಸಬೇಕು. ಈ ನಿಜವಾದ ಆಡಿಯೋ manu ಆಗಿದ್ರೆ ಅವ್ರಿಗೆ ತಕ್ಕದಾದಂತ ಶಿಕ್ಷೆ ಆಗಲೇಬೇಕು ಅಂತ ನಾನು ಈ ರಾಜಧಾನಿ ವಾಹಿನಿಯ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನಾನು ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.